ಹೋಗಾಣ ಮುತ್ಯ ಮಳಿ ಕರೆದ, ಹೌದು ಸಿದ್ಧ ಶಾಪ ಕೊಟ್ಟ.
ಹಾ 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 ಕರಿ ಅದರ ಮತ್ತ ನನಗೆ ಬಂದ ಸಂಶಯ. ಈಗ
ಹಾ, ಯಾಕವ ಶಾಪ ಕೊಟ್ಟ? ಎಲ್ಲಾರಿಗೆ
ಮಳಿ ಬಂದ್ರೆ ಚಲೋ ಆಗ್ತದ, ಬರ ಬಿದ್ದು ಊರಾಗ ಅಂತಾವ ಕಂಬಳಿ ಧರ್ಮ ಮಳಿ ಕರ್ದಾನಂದ್ರ ದಿನನಿತ್ಯ ಮನಿಗೆ ಒಯ್ದ ಅವನು ಪಾದ ಪೂಜೆ ಮಾಡ್ಬೇಕು.
ಚಲೋ ಆಗ್ತದ.
ಮತ್ತ ಅಂತವನಿಗೆ ಶಾಪ್ ಕೊಡ್ತಾರಂದ್ರ
ಇದು ತಪ್ಪ.
ಬಹಳ ತಪ್ಪ.
ಕೇಳಾದ್ರೂ ಒಪ್ಪ ಹೇಳ್ತೀನಿ, ಅದು ಹೆಂಗಾದ್ರೂ ಒಪ್ಪತದ.
ಹೇಳ್ರಿ ನೋಡೋಣ.
ಎಲ್ಲಾ ಧರ್ಮರಿಗೆ ಅವದು ಸಿದ್ಧ ಕರೆಸದ ಧರ್ಮದ ಕಟ್ಟಿ ಎಲ್ಲಾ ಇಪ್ಪತ್ತೊಂದು ಮಂದಿಗೆ ಕರೆದು ಕೇಳ್ತಾನ,
ಎಲ್ಲಿಗೆ? ಹೌದು, ಊರು ಗ್ರಾಮಸ್ಥರೆಲ್ಲ ಕೂಡ್ಯಾರ.
ಕೂಡ್ಯಾರ.
ಹೌದು.
ಮಳಿ ಯಾರು ಕರೆದಿರಿ ಅಂತ ಕೇಳ್ದ.
ಹಾ ಹಾ ಹಾ
ಎಲ್ಲಾ ಧರ್ಮರೆಲ್ಲ ಗಪ್ಪ ಆದ್ರು.
ಹೌದು
ಹೋಗ್ಯಾಣ ಮುತ್ಯ ಬಂದ ಮುಂದ, ಬಾಬಾ ನಾನೇ ಕರೆದಿನ ಅಂತ ಹೇಳಿ ಅವನಿಗೆ ನಮಸ್ಕಾರ ಮಾಡದ.
ಹೌದು. ಹಾ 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 ಹೋಗ್ಯಾನ ಮುತ್ಯ.
ಯಾರು? ಹೋಗಾಣ ಮುತ್ಯ.
ಹೌದು, ಸಿದ್ಧಗ.
ಹೌದು ಸಿದ್ಧಗ.
ಹೌದು
ಹೌದು ಸಿದ್ಧಗ ನಮಸ್ಕಾರ ಮಾಡ್ಯಾನ ಹೋಗಾಣ ಮುತ್ಯ.
ಹಾ, ಅದೇ ಅಲ್ಲತ್ತಿದ್ರಿ ನಾನು.
ಹೋಗ್ಯಾಣ ಮುತ್ಯಾಗ ಕೇಳ್ತಾನವ, ಮಳಿ ಯಾಕ ಕರೆದಿ,
ಏನಂತ? ಏನು ಕಾರಣಕ್ಕಾಗಿ ಕರೆದಿ, ಹ್ಯಾಂಗ ಕರೆದಿ?
ಇಲ್ಲ ಹೆಂಗ ಕರೆದಿ? ಗುರು ಸೇವಾ ಮಾಡಿ ಬರ್ತಿದ್ದ ಜನ
ದನ ಹೊಡ್ಕೊಂಡು ನಡೆದಿತ್ತು ಗುಳೆ ಕಟ್ಟಿಕೊಂಡು.
ನೀ ಮೂರು ಬಟ್ಟು ಮಾಡಿದಿ ಅಂತ
ಅದರ ಮರ್ಮ ಅವರಿಗೆ ತಿಳಿದಿಲ್ಲ.
ಅವರಿಗೆ ತಿಳಿಲಾರ್ದಕ್ಕೆ ನಾ ತಿಳಿಸಿ ಹೇಳಿನು, ಈಗಿಂದೀಗ ಮಳಿ ಬರ್ತದ
ಮೂರೇ ಕ್ಷಣದಾಗ ಮಳೆ ಬರ್ತದ ನಡೀರಿ ಅಂತ ಹೇಳಿನು.
ಅದಕ್ಕೆ ಹೇಳಿನು, ಮಳಿ ನಾನೇ ಕರೆದಿನ ತಂದಿ. ಯಾರು ಇಪ್ಪತ್ತೊಂದು ಮಂದಿ ಧರ್ಮದೊಳಗೆ ಯಾರೂ ಕರೆದಿಲ್ಲ, ನಾ ಕರೆದಿನ.
ಹೌದು.
ಅವಾಗ ಹೌದು ಸಿದ್ಧ ಹೋಗಾಣ ಮುತ್ಯಾಗ ಒಂದು ಮಾತು ಹೇಳ್ತಾನ, ಕೈಲಾಸಗಿರಿಯಲ್ಲಿ ಗುರು ಸೇವೆಯನ್ನ ಮಾಡಿ ನಿಮ್ಮ ಮುತ್ಯ ಬಂದನ ಮಗನ ಭೂ ಎಲ್ಲಿಗೆ?
ಏನತ್ತ? ಹಾ ಹಾ
ಮುಮ್ಮೆಟ್ಟು ಗುಡ್ಡಕ್ಕೆ.
ಹೌದು.
ಹೌದಲ್ಲ?
ಹೌದಲ್ರಿ.
ಎಲ್ಲಾರಿಗೂ ಒಂದೊಂದು ನೇಮ ಇಟ್ಟಾನವ.
ಯಾನ್ಯಾನ ನೇಮಿಟ್ಟಾನ?
ಪಲ್ಲಕ್ಕಿ ಪದವಿ ಕೊಂತ್ಯಾವ್ಗಿಟ್ಟ, ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾನ ಕೊಂತ್ಯಾವ್ಗಿಟ್ಟ.
ಹೌದು. ಹಾ ಹಾ ಹಾ
ಮಳಿ ಕೀಲ್ ಬೆಳಿಕಿಲ್ಲ
ಹಾ
ಹೇಳು ಸಿದ್ದಟ್ಗಿ ಕಲ್ಲೂರು ಬಟ್ಲೊಡಿಯಾಗಿಟ್ಟ.
ಹಾ ಒಡೆದು ಹೇಳಂಗ್ರಿ, ಒಡನುಡಿ ಮಾಡಿ ಹೇಳಂಗ.
ಒಡನುಡಿ ಮಾಡಿ ಶಿವಸ್ಥಾನ ಏರಿ ಮುಖ ಕಟ್ಟಿ ಮಖ ಕಟ್ಟಿ ನುಡಿ ಹೇಳುದು ಕಲ್ಲೂರು ಕಚ್ಚಿ ಆಜಿಟ್ಟ.
ಕಲ್ಲೂರ್ಗ ಚಾರ್ಜ್ ಇಟ್ಟಾನ.
ಭಂಡರಗೊಟ್ಟಿಗೆ ಮೂಕ್ ಚಿನ್ನಿಟ್ಟ.
ಹಾ, ಬರೀ ಚಿಹ್ನೆ ನೋಡುದು ಅಲ್ಲಿ.
ಭಂಡರಗೊಟ್ಟಿಗೆ ನುಡಿ ಇಲ್ಲ, ಬರೇ ಚಿನ್ನ ನೋಡುದು ಅದಲ್ಲಿ.
ಹೌದು.
ಅಲ್ಲ ಮಗನ, ಇಲ್ಲಿ ಧರ್ಮದ ಕಟ್ಟಿ ಮುಂದ ದೇವ್ರಿಗೆ ಅಗಸ್ಯಾಗ ನಿತ್ತ ಮಳಿ ಒಡನುಡಿ ಮಾಡಿ ಯಾಕ ಕರೀದಿ ಅಂತ ಕೇಳದ.
ಒಡನುಡಿ ಮಾಡು ಚಾರ್ಜ್ ನಿನಗೆ ಯಾರು ಕೊಟ್ಟರು?
ನಿನಗೆ ಯಾರು ಕೊಟ್ಟರು? ಹೌದಲ್ರಿ?
ಹೌದು ಹೌದು.
ಇಲ್ಲಿ ಒಡನುಡಿ ಮಾಡುದು ಇಲ್ಲಿ ಕೊಟ್ಟಿಲ್ಲ.
ಎಲ್ಲ ಎಲ್ಲಿ ಚಿಹ್ನೆ ಅದ?
ಇದು ಇಲ್ಲಿನೂ ಚಿಹ್ನೆ ಅದ ಕಲೆ ಇಲ್ಲಿ ಒಡನುಡಿ ಮಾಡಿ ಕರೆದಿದ್ದು ತಪ್ಪಾಯ್ತು.
ಅದರ ಸಲುವಾಗಿ
ಈ ತಪ್ಪಾಗಿ ಏನು ಒಡನುಡಿ ಮಾಡಿದಿ ನೀನು, ಮಳಿ ಬರ್ತದ ಸುಮ್ಮ ಹಿಂಗ ಸೊನ್ನೆ ಮಾಡಿದ್ರೆ ನಡೀತಿತ್ತು.
ಹಾ ಹೌದು,
ಖರೆ ಒಡನುಡಿ ಮಾಡಿದಿ, ಮಳಿ ಬರ್ತದ ಈಗ ತಿಳಿ ಮಳಿ ಹೇಳಿ ಒಡನುಡಿ ಮಾಡಿದಿ.
ಹೌದು,
ಅದಕ್ಕೆ ಈ ಮುತ್ಯಾನ ಮಾತು ಹೇಳು ಮಾತಿಗೆ ಇಲ್ಲಿ ಮಾಡೋದಕ್ಕಾಗಿ ನಿನಗೊಂದು ಕುಂದಾಗ್ತದ, ನಿನಗ ಇದು ಪತ್ಯಾತಾಪ ಒಂದೇರ ಘೋಳಾಗ್ತದ, ನಿನ್ನ ಬೆನ್ನಿಗೆ ಒಂದು ಬ್ಯಾತಾಳ ಹುಣ್ಣು ಹುಡ್ತದ.
ಒಡನುಡಿ ಮಾಡಿ ಹೌದು ಹೌದು ಹೌದು. ಹಾ,
ಇದು ಅಂದದ್ದು ಶಾಪದಲ್ಲಿ ಉಶಾಪ ಮಾಡಿಕೊಂಡು ನೀನ್ ತಳನಾಡ್ಗೆ ಎಲ್ಲಿ
ಗಂಗಿನಾಡಕ
ಗಂಗಿ ನಾಡಕ್ಕೆ ನಿನ್ನ ಕೀರ್ತಿ ಬೆಳೀತದ ಹೋಗು ಮಗನ ಅಂತ ಹೇಳಿ ಅವಾಗ ಆ ಮಾತು ಹೇಳ್ಯಾನ. ಅದಕ್ಕೆ ಒಂದೇ ಒಂದು ನುಡಿ ಮಾಡೋದಕ್ಕೆ ಮಾಡುದು ಅದು ಬೆವರಿಗೆ ಗಿಟ್ಟಿಲ್ಲ, ಇದು ಹೊಸ ಮಾಡ್ಲಿ ಅಂತ ಹೇಳಿ ಯಾಕೆ ಮಾಡಿದೆ ಅಂತ ಹೇಳಿ ಅಲ್ಲಿ ಹೌದು ಸಿದ್ಧ ಹೇಳಿ ಅವನ ಬೆನ್ನಿಗೆ ಬ್ಯಾತಾಳ ಹುಣ್ಣು ಹುಟ್ಟುದು ಮಾತದ.
ಒಡನುಡಿ ಮಾಡುವುದಕ್ಕಾಗಿ
ಮಳಿ ಕರೆದು ಸಂಬಂಧ ಅಲ್ಲ, ಒಡನುಡಿ ಯಾಕೆ ಮಾಡದಿ ಇಟ್ಟೆ ಶಬ್ದಕ್ಕಾಗಿ ಅವನಿಗೆ ಬ್ಯಾತಾಳ ಹುಣ್ಣು ಹುಟ್ಟ.
ತಿಳಿದಿಲ್ರಿ ಗೌಡ್ರ ನಿಮ್ಗ ಬರ್ಲಿ.
ಅಪ್ರಂಪಾರ ಮಳೆಯ ಬಿದ್ದಿತು, ಹರಿಯ ತುಂಬಿ ಹರದಾದ. ಸತ್ಯ ನಡೆದ ವಜನ ಮುತ್ಯಗ ಹೊಣ್ಣ ಬಾಳ ಕಾರ್ಯಾದ. ಸತ್ಯ ನಡೆದ ವಜನ ಮುತ್ಯಗ ಹೊಣ್ಣ ಬಾಳ ಕಾರ್ಯಾದ. ತನ್ನ ಬೆನ್ನ ತಾನೆ ಕಂಡಗ, ತನ್ನ ಬೆನ್ನ ತಾನೆ ಕಂಡಗ, ದಾತರುಳ್ಳ ಒಡನಾದ. ಹುಳ ಕಟ್ಟಿಕೊಂಡು ನಡೆದ ಜನರಿಗೆ ಅಡ್ಡಗಟ್ಟಿ ತರಬೀದ. ಹುಳ ಕಟ್ಟಿಕೊಂಡು ನಡೆದ ಜನರಿಗೆ ಅಡ್ಡಗಟ್ಟಿ.